ಚಿಕ್ಕಬಳ್ಳಾಪುರ ತಾಲೂಕು ಜಿಲ್ಲೆ ದಿನಾಂಕ 11/8/25ರಂದು ಚಿಂತಾಮಣಿ ನೂತನ ಸಮಿತಿ ಪುನರ್ರಚನೆ ಮಾಡುವ ವಿಚಾರವಾಗಿ ಚಿಂತಾಮಣಿ ಪ್ರವಾಸ ಮಂದಿರದಲ್ಲಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಟಿ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಜಿಲ್ಲಾಧ್ಯಕ್ಷರಾದ ಟಿ.ಕೆ. ಅರುಣ್ಕುಮಾರ್ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತ ಸಂಘದ ಸಂವಿಧಾನಬದ್ಧವಾಗಿ ಚಿಂತಾಮಣಿ ತಾಲೂಕಿನ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಗಿದೆ. ಈ ಕೆಳಕಂಡ ಪಟ್ಟಿಯಲ್ಲಿರುವ ತಾಲೂಕು ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುತ್ತಾರೆ. ನೂತನ ತಾಲೂಕು ಸಮಿತಿ ಗೌರವಾಧ್ಯಕ್ಷರು ಎನ್ ಆಂಜಿನಪ್ಪ, ತಾಲೂಕು ಅಧ್ಯಕ್ಷರು ತ್ಯಾಗರಾಜ್, ಕಾರ್ಯಾಧ್ಯಕ್ಷರು GS Sriramareddy, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷರು ಮೊಹಮ್ಮದ್ ರಿಯಾಜ್ ಚಂದ್ರು, ಸಂಘಟನಾ ಕಾರ್ಯದರ್ಶಿ ದೇವರಾಜ್, ಸಂಘಟನಾ ಸಂಚಾಲಕರು ಎಂ ರಾಜಣ್ಣ, HB Chandrappa, Sriramappa, ಸಹ ಕಾರ್ಯದರ್ಶಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರು ಶ್ಯಾಮಲಮ್ಮ. ಇಂತಿ ಜಿಲ್ಲಾ ಸಮಿತಿ.
ತಾಲೂಕು ಘಟಕವನ್ನು ಪುನರ್ರಚನೆ ಆಯ್ಕೆ ಆಗಿದೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಂಧುಗಳೇ, ಏನಿವತ್ತು ಚಿಂತಾಮಣಿ ತಾಲೂಕು ಹೆಚ್ಚಿನ ಹೋರಾಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಈ ಎರಡೂ ಜಿಲ್ಲೆಗಳಿಗೆ ಚಿಂತಾಮಣಿ ನಾಯಕತ್ವ ತಗೊಳ್ಳೋದಲ್ಲಾಗಲಿ ಹೋರಾಟಗಳ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ತಾಲೂಕಿನ ಒಂದು ಪ್ರಕ್ರಿಯೆಯನ್ನು ಹೊಂದಿದೆ. ಇದಕ್ಕೆ ಪೂರಕವಾಗಿ ನಾವು ಹಿಂದೆ ಸುಮಾರು ಸಲ ಪ್ರಯತ್ನ ಪಟ್ಟಿವಿ. ಆದರೂ ಎಲ್ಲೋ ಒಂದು ಕಡೆ ಕೆಲವರ ಹಸ್ತಕ್ಷೇಪ ಕಮ್ಮಿ ಆಗಿರೋದ್ರಿಂದ ಅದು ಅಸ್ತಿತ್ವಕ್ಕೆ ಅಷ್ಟು ಹೆಚ್ಚಾಗಿ ಬರೋಕ್ಕಾಗಿಲ್ಲ. ಈ ಸಲ ಗಟ್ಟಿಯಾದ ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲಿ ಒಳ್ಳೆಯ ನಾಯಕರನ್ನು ಆಯ್ಕೆ ಮಾಡಬೇಕು. ವಿವಿಧ ಸಂಘಟನೆಗಳು ಯಾವ ರೀತಿ ನಡ್ಕೊಳ್ತಾ ಇದೆ, ಅದು ವಿಭಿನ್ನವಾಗಿ ನಮ್ಮ ಸಂಘಟನೆ ಈಗಾಗಲೇ ನಾವು ಹಸಿರು ಶವಲನ್ನ ಶಾಲುವೆಯನ್ನು ಬೋಧನೆ ಮಾಡಿಸಿದ್ದೀವಿ. ಆ ಬೋಧನೆ ಅರ್ಥ ಮಾಡಿಕೊಂಡ್ರೆ ನಮ್ಮ ರೈತ ನಾಯಕರು ಯಾವ ರೀತಿ ಮುಂದುವರಿಸಬೇಕು ಅಂತ ಈಗಾಗಲೇ ಅವ್ರಿಗೆ ಅರ್ಥ ಆಗಿರುತ್ತೆ. ಹಸಿರು ಸವಾಲ್ ಮೇಲೆ ಶಾಲುವೆ ಮೇಲೆ ನಾವು ಪ್ರಮಾಣ ಮಾಡೋದಂದ್ರೆ ಅಷ್ಟು ಸಲೀಸಲ್ಲ. ಅದಕ್ಕೆ ತಕ್ಕಂತೆ ನಡ್ಕೋಬೇಕಾದಂಥ ಜವಾಬ್ದಾರಿ ಕೂಡ ಅಧ್ಯಕ್ಷರು ಮತ್ತು ವಿವಿಧ ಪದಾಧಿಕಾರಿಗಳ ಮೇಲೆ ಇರ್ತಾರೆ. ಇವತ್ತಿನ ದಿವಸ ಎಲ್ಲ ರಾಜಕೀಯ ಕುತಂತ್ರಗಳೇ ನಡೀತಾ ಇದೆ. ಸಾಮಾನ್ಯ ರೈತರಿಗೆ ಯಾವುದೇ ವಿಚಾರದಲ್ಲಿ ಕೂಡ ನ್ಯಾಯ ಸಿಗ್ತಾ ಇಲ್ಲ.
ಒಂದು ಕಡೆ ರಾಜ್ಯಾಂಗ, ಕಾರ್ಯಾಂಗ ಮತ್ತೆ
ಕಾರ್ಯಕರ್ತರೆಲ್ಲ ನನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡೋದಕ್ಕೆ ಎಲ್ಲರಿಗೂ ವಂದನೆಗಳು. ಮತ್ತು ನಮಗೆ ಇವೆಲ್ಲ ಇದು ಮಾಡೋಕ್ಕೆ ಕೃಷಿ ಆಗ್ಬೋದು ಮತ್ತು ಒಂದು ತಾಲೂಕು ಆಫೀಸಲ್ಲಿ ಬೇರೆ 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 ರೀತಿ ಅವು ಇವಾಗ್ತಿದ್ದಾವೆ, ಅವನ್ನೆಲ್ಲ ತಡೆಗಟ್ಟಬೇಕು. ಫಸ್ಟ್ ಇನ್ನೊಂದು ಅಪ್ರೋಚ್ ಅಂದರೆ ನಮಗೆ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ನ್ಯಾಯ ಆಗಬೇಕು. ಯಾರೇ ಹೋಗಲಿ, ಯಾವುದೋ ಒಂದು ಕಂಪ್ಲೇಂಟ್ ತಗೊಂಡೋದ್ರೂ ಅಲ್ಲಿ ಇಬ್ಬರನ್ನೂ ಒಂದು ಸಾರಿ ಕರ್ಸೋದಿಲ್ಲ ಅವರು. ನಮ್ಮ ಅಧ್ಯಕ್ಷರು ಸುಮಾರು ಸಾರಿ ನಾನು ಹೇಳ್ತಾ ಇದ್ದೊಂದು, ಅಲ್ಲೇನು ಮಾಡ್ತಾರೆ, ಒಬ್ಬನ ಹೋಗಿ ಒಂದು ಸಾರಿ ಅವ್ರ ಅವ್ರು ದುಡ್ಡು ತಗೊಂಡು ಅವನೊಂಥರ ಮಾಡ್ತಾರೆ, ಇವನೊಂಥರ ಬೇರೆ ಮಾಡಿದ್ರು ಅವರಿಬ್ಬರಿಗೂ ಅಲ್ಲಿ ತಗಲಿಟ್ಬಿಟ್ಟು ಇಬ್ಬರು ಓಡಾಡಬೇಕು, ಇಲ್ಲ ಕೋರ್ಟ್ಗೆ ಹೋಗ್ಬೇಕು, ಆ ಥರ ಮಾಡ್ತಾರೆ. ಈ ಆಫೀಸ್ಗಳಲ್ಲಿ ಪ್ರತಿಯೊಂದು ಆಫೀಸಲ್ಲಿ ಒಂದು ಕೆಲಸ ನಡೀತಾ ಇಲ್ಲ. ಸಂಬಳಕ್ಕಿಂತ ಗಿಂಬಳ ಜಾಸ್ತಿ ಆಗ್ಬಿಟ್ಟದೆ ಅಲ್ಲಿ. ನಾನೇ ಸುಮಾರು ಸಾರಿ ಗಲಾಟೆ ಮಾಡ್ತೀನಿ, ಸುಮಾರು ವೀಡಿಯೋವರೆಲ್ಲ ನಾನು ಹಿಡಿದು ಇದು ಮಾಡಿದ್ರೆ ಸುಮಾರು ಓಡಾಡಿದ್ದು ನನಗೆ ವಿಡಿಯೋ ಮುಖಾಂತರ ನಿಮ್ಮ ಮುಖಾಂತರ ನಾನು ಇವತ್ತೇ ಸ್ವಲ್ಪ ಇದಾಗ ಮಾತಾಡ್ತಾ ಇರೋದು. ಎಲ್ಲಿ ಆಫೀಸ್ಗಳಲ್ಲಿ ಆಗ್ಬೋದು ಮತ್ತು ಅಧಿಕಾರಿಗಳು ಎಲ್ಲಿ ನಡೀಕೂಡ್ದು.
ಮುಂದೆ ನಡೆಯಲ್ಲ ಅಂತ ಹೇಳು.
ಅದರಿಂದ ಸ್ವಲ್ಪ ಮುಂದೆ ನಡೆಯೋದಿಲ್ಲ.
ಇನ್ನು ಮುಂದೆ ನಡೆಯಲ್ಲ ಅಂತ ಹೇಳಪ್ಪ.
ನಮ್ಮ ಕಾರ್ಯಕರ್ತರು ಇವತ್ತು ಯಾರು ನಂಬ್ಕೊಂಬಂಡವ್ರೆ ಅವ್ರಿಗೂ ನನ್ನ ಬಲ ಇರ್ತದೆ, ಅವರು ನಮ್ಗೆ ಸಪೋರ್ಟ್ ಕೊಟ್ಟು ನಾನು ಹುಟ್ಟುಬರ್ಗ ಇದು ಮಾಡಬೇಕು. ಸ್ವಲ್ಪ ಎಂಕರೇಜ್ ಮಾಡಿದ್ರೆ ನಾನು ಸ್ವಲ್ಪ ದುಡಿಯೋಕ್ಕೆ ಇದು ಮಾಡ್ತೀನಿ. ಅದರಿಂದ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ನಾನು ವೀಡಿಯೋ.